ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಆರ್ಥಿಕವಾಗಿ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಹಾಯ ಮಾಡಿ.
ಬೆಂಗಳೂರು ಬಸವಧರ್ಮ ಚಾರಿಟಬಲ್ ಟ್ರಸ್ಟ್ ರಾಜ್ಯ ಸಂಚಾಲಕರು ಹಾಗೂ ಮಂಡ್ಯ ಜಿಲ್ಲಾ ಬಸವ ಕೇಂದ್ರ ಜಿಲ್ಲಾಧ್ಯಕ್ಷರಾದಂಥ ಬಸವಪ್ರಿಯ ನಾಗರಾಜುರವರು ಕಾರ್ಯಕ್ರಮ ಆಯೋಜಿಸಿರುವಂತಹ ಅರವತ್ತಾರನೇ ಮಹಾಮನೆ ಕಾರ್ಯಕ್ರಮ ಟಿ ನರಸೀಪುರ ತಾಲೂಕು ಬನ್ನೂರು ಹೋಬಳಿ ಕೆಂಪೇಗೌಡನ ಕೊಪ್ಪಲಿನಲ್ಲಿ ಚನ್ನೇಗೌಡ ಭಾಗ್ಯಮ್ಮ ದಂಪತಿಗಳಿಗೆ ಮಹಾಮನೆ ಕಾರ್ಯಕ್ರಮ ನೆರವೇರಿತು. ಅಲ್ಲಿ ಅಭಿನಂದನಾ ಪತ್ರ, ಶರಣ ಸಂಸ್ಕೃತಿ ಹಾಗೂ ಗೌರವ ಸನ್ಮಾನವನ್ನು ಸಹ ಈ ಸಂದರ್ಭದಲ್ಲಿ ಏರ್ಪಡಿಸಲಾಗಿತ್ತು. ನಿವೃತ್ತ ಕೃಷಿ ಅಧಿಕಾರಿ ಸ್ವಾಮಿಯವರ ಅಧ್ಯಕ್ಷತೆ ವಹಿಸಿದ್ದರು. ಯಶೋದಮ್ಮ, ರಾಜಣ್ಣ, ಲಕ್ಷ್ಮಿ, ಮೈತ್ರಿ, ಚೈತ್ರ, ಲತಾ, ಗೌರಮ್ಮ ಸೇರಿದಂತೆ ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಇದಕ್ಕೂ ಮುನ್ನ ಬಸವಣ್ಣನವರ ಭಾವಚಿತ್ರಕ್ಕೆ, ವಿಶ್ವಗುರು ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಲಾಯಿತು. ಮತ್ತು ಈ ಸಂದರ್ಭದಲ್ಲಿ ಪುಟಾಣಿ ಮಕ್ಕಳು ಸೇರಿದಂತೆ ಅವರ ಕುಟುಂಬ ವರ್ಗದವರು ಮತ್ತು ಬಸವ ಭಕ್ತರು ಸೇರಿದಂತೆ ಶರಣ ಶರಣೆಯರು ಸಹ ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು ಮತ್ತು ಅವರಿಗೆಲ್ಲರಿಗೂ ಪ್ರಸಾದ ವಿನಿಯೋಗ ಸಹ ಏರ್ಪಡಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಬಸವಣ್ಣನವರ ಬಗ್ಗೆ ಮಾತನಾಡಿದಂತಹ ಬಸವಪ್ರಿಯ ನಾಗರಾಜರವರು, ರಾಜ್ಯ ಸಂಚಾಲಕರು, ಬಸವ ಸಂದೇಶ ಮತ್ತು ಶರಣ ಸಂದೇಶಗಳ ಸಂಬಂಧಪಟ್ಟ ಹಾಗೆ ಬಸವ ತತ್ವ ಸಿದ್ಧಾಂತಗಳ ಬಗ್ಗೆ ಮನವರಿಕೆ ಮಾಡಿದರು. ಈ ಸಂದರ್ಭದಲ್ಲಿ ಅವರಿಗೆ ಶರಣ ಸಂದೇಶಗಳನ್ನು ಸಹ ನೀಡಿದರು ಮತ್ತು ಬಸವಣ್ಣವರ ತತ್ವ ಸಿದ್ಧಾಂತ ಆದರ್ಶಗಳನ್ನು ಬಳಸುವ ಬಳಸಿಕೊಳ್ಳುವುದರ ಜೊತೆಗೆ ಲಿಂಗ ಪೂಜೆ ಸೇರಿದಂತೆ ಶರಣ ಸಂಸ್ಕೃತಿ, ಲಿಂಗಾಯತ ಧರ್ಮ ಸಂಸ್ಕೃತಿ ಸೇರಿದಂತೆ ಅನೇಕ ಆಚಾರ ವಿಚಾರಗಳನ್ನು ಈ ಸಂದರ್ಭದಲ್ಲಿ ಅವರಿಗೆ ಮನವರಿಕೆ ಮಾಡುವುದರ ಜೊತೆಗೆ ಭಕ್ತಿ ಭಾವ ಪೂಜೆಗಳ ಸಂಬಂಧಪಟ್ಟ ಹಾಗೆ ಮೂಢನಂಬಿಕೆಯಿಂದ ದೂರ ಇರುವುದರ ಬಗ್ಗೆ ಮಕ್ಕಳಿಗೆ ಜ್ಞಾನ ಮತ್ತು ಸರ್ವಧರ್ಮ ಸಂಬಂಧಪಟ್ಟ ಹಾಗೆ ಬಸವಣ್ಣನವರ ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಳ್ಳುವುದರ ಬಗ್ಗೆ ಅವರು ಈ ಸಂದರ್ಭದಲ್ಲಿ ಮನವಿ ಮಾಡಿದರು. ಮತ್ತು ಇಂತಹ ಕಾರ್ಯಕ್ರಮಗಳು ಸೇರಿದಂತೆ ಶರಣ ಸಂದೇಶಗಳ ಕಾರ್ಯಕ್ರಮಗಳನ್ನು ಸಹ ಈ ಸಂದರ್ಭದಲ್ಲಿ ಮಾಡಲು ಅವರು ಮನವಿ ಮಾಡಿದರು.
ಶ್ರೀ ಗುರು ಶ್ರೀ ಗುರು ಬಸವಲಿಂಗಾಯ ನಮ, ಬಸವಲಿಂಗಾಯ ನಮ. ಜಿಲ್ಲಾ ಜಿಲ್ಲಾ ಬ ಬಸವಧರ್ಮ ಕೇಂದ್ರ ಬೆಂಗಳೂರು ವತಿಯಿಂದ ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ, ಬನ್ನೂರು ಹೋಬಳಿ ವ್ಯಾಪ್ತಿಗೆ ಬರುವ ಶರಣರಾದ
ಬಸವಲಿಂಗಾಯ ನಮಃ.
ಕೆ ಚೆನ್ನಯ್ಯ, ಕರಿಯಪ್ಪನವ್ರ ಮಗ.
ಕರಿಯಪ್ಪನ ಮಕ್ಕಳಾದ ಅವರ ಚೆನ್ನಪ್ಪನ ಮನೆಯಲ್ಲಿ ಒಂದು ಮಹಾಮನೆ ಕಾರ್ಯಕ್ರಮ ಶರಣ ಸಂಸ್ಕೃತಿ ಹಮ್ಮಿಕೊಂಡು ಈ ಗ್ರಾಮದಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮವನ್ನು ಕೃಷಿ ಇಲಾಖೆ ಅಧಿಕಾರಿ ಅವರು ಅಧ್ಯಕ್ಷ ವಹಿಸಿಕೊಂಡು ಕಾರ್ಯ ನಡೆಸಿಕೊಡಬೇಕೆಂದು ತಮ್ಮಲ್ಲಿ ಭಕ್ತಿಯಿಂದ ಶರಣಾರ್ಥಿಗಳು. ಕುಂತ್ಕೊಳ್ಳಿ ಶರಣ, ಕುಂತ್ಕೊಳ್ಳಿ.
ಈಗ ಈ ಕಾರ್ಯಕ್ರಮಕ್ಕೆ ಯಶೋದಮ್ಮ, ಲಕ್ಷ್ಮಿ, ಭಾಗ್ಯಮ್ಮ, ಮೈತ್ರಿ, ಗೌರಮ್ಮ, ಚೈತ್ರ, ಲತಾ, ಪುಟಾಣಿ ಮಕ್ಕಳು, ತಾಯಂದಿರು, ಅವರಿಗೆಲ್ಲ ತುಂಬ ಹೃದಯದಿಂದ ಶರಣಾರ್ಥಿಗಳು. ನೀವು ಶರಣಾರ್ಥಿಯನ್ನೇ ಶರಣಾರ್ಥಿಗಳು.
ಶರಣ ಶರಣಾರ್ಥಿ.
ಈಗ ಒಂದು ಪ್ರಾರ್ಥನೆ ಎಲ್ಲ ಹೇಳಿ. ತಂದೆ ನೀನು,
ತಂದೆ ನೀನು,
ತಾಯಿ ನೀನು,
ತಾಯಿ ನೀನು,
ಬಂಧು ನೀನು,
ಬಂಧು ನೀನು,
ಬಳಗ ನೀನು, ನೀನಲ್ಲದೆ
ಬಳಗ ನೀನು, ನೀನಲ್ಲದೆ
ಮತ್ತಾರೋ ಇಲ್ಲವಯ್ಯ,
ಮತ್ತಾರು ಇಲ್ಲವಯ್ಯ.
ಕೂಡಲ ಸಂಗಮ ದೇವ,
ಕೂಡಲ ಸಂಗಮ ದೇವ,
ಹಾಲಲದ್ದು ನೀರಲದ್ದು, ನಿಮ್ಮ ನಿಮ್ಮ ಧರ್ಮ
ಹಾಲಲದ್ದು ನೀರಲದ್ದು, ನಿಮ್ಮ ನಿಮ್ಮ ಧರ್ಮ,
ಲಿಂಗಪತಿ ಶರಣಸತಿ ಜಯ ಬಸವೇಶ
ಲಿಂಗಪತಿ ಶರಣಸತಿ, ಜಯ ಬಸವೇಶ,
ಶರಣಾರ್ಥಿಗಳು ಬಸವಾದಿ ಪ್ರಮುಖರಿಗೆ
ಶರಣಾರ್ಥಿಗಳು, ಬಸವಾದಿ ಪ್ರಮುಖರಿಗೆ
ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿಗಳು.
ಎಲ್ಲ ಭಕ್ತಿಯಿಂದ ಎಲ್ಲ ಹೆಣ್ಣು ಮಕ್ಕಳು, ತಾಯಂದಿರು, ಪುಟಾಣಿ ಮಕ್ಕಳು ಅಂತ ಸಾಲವಾಗಿ ವಚನ ಪ್ರಾರ್ಥನೆ ಹೇಳಿದೆ. ಅವರು ನಿಮಗೆಲ್ಲ ಶರಣಾರ್ಥಿಗಳು. ಈಗ ಬಸವಣ್ಣವರಿಗೆ ಎಲ್ಲರೂ ಪುಷ್ಪಾರ್ಚನೆ ಹೇಳಿ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವೇಶ್ವರ
ಬಸವೇಶ್ವರ,
ನಿಂತ್ಕೊಳ್ಳಿ. ಅಲ್ಲ ಮಹಾಪ್ರಭು, ಚನ್ನ ಬಸವೇಶ್ವರ,
ಅಲ್ಲ ಮಹಾಪ್ರಭು, ಚನ್ನ ಬಸವೇಶ್ವರ,
ಅಕ್ಕ ಮಹಾದೇವಿ, ಸಿದ್ದರಾಮೇಶ್ವರ, ಶಿವಯೋಗಿ ಮಹಾದೇಶ್ವರ,
ಅಕ್ಕ ಮಹಾದೇವಿ, ಸಿದ್ದರಾಮೇಶ್ವರ, ಶಿವಯೋಗಿ ಮಹದೇಶ್ವರ,
ಶ್ರೀ ನಂಜುಂಡೇಶ್ವರ,
ಶ್ರೀ ನಂಜುಂಡೇಶ್ವರ, ಕಾಲಭೈರವೇಶ್ವರ, ಬಸವ ಒಕ್ಕಲಿಗ, ಮುದ್ದಣ್ಣ,
ಕಾಲಭೈರೇಶ್ವರ, ಬಸವ ಒಕ್ಕಲಿಗ, ಮುದ್ದಣ್ಣ, ದೋಹರ ಕಕ್ಕಯ್ಯ, ಮಾದರ ಚೆನ್ನಯ್ಯ, ದೋಹರ ಕಕ್ಕಯ್ಯ, ಒತ್ತಲೆ ಮುದ್ದಣ್ಣ, ಸಮಾಗಾರ ಹರಳಯ್ಯ,
ಮುದುವರ ಕಕ್ಕಯ್ಯ, ಮಾದರ ಚೆನ್ನಯ್ಯ, ದೂವರ ಕಕ್ಕಯ್ಯ, ಒಕ್ಕಲೆ ಮುದ್ದಣ್ಣ, ಸಮಾಧಾನ ಹರಳಯ್ಯ,
ಬಸವಾದಿ ಶರಣರ ಶರಣಾರ್ಥಿಗಳು.
ಬಸವಾದಿ ಶರಣರ ಶರಣಾರ್ಥಿಗಳು,
ಬಸವ ಕಲ್ಯಾಣ ಪಟ್ಟಣದ
ಬಸವ ಕಲ್ಯಾಣ ಪಟ್ಟಣದ ಹನ್ನೆರಡನೇ ಶತಮಾನದ ಕ್ರಾಂತಿಯೋಗಿ ಬಸವಣ್ಣನವರಿಗೆ ಪುಷ್ಪಾರ್ಚನೆ.
ಹನ್ನೆರಡು ಶತಮಾನದ ಕ್ರಾಂತಿಯೋಗಿ ಬಸವಣ್ಣನವರಿಗೆ ಪುಷ್ಪಾರ್ಚನೆ. ನೀವು ಮಾತಾಡಿ.
ಬಸವಣ್ಣನವರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಬಸವಣ್ಣನವ್ರ ಬಗ್ಗೆ ತಾವು ಕೇಳಿದಿರಿ. ಇವರು ವಿಶ್ವಮಾನವರು ಅಂದರೆ ಏನು ತಪ್ಪಾಗಲಾರದು. ಅಂದರೆ ಈ ನಮ್ಮ ಹಿಂದೂ ಸನಾತನ ಸಂಸ್ಕೃತಿನ ಈ ದೇಶ ವಿದೇಶಕ್ಕೆ, ಪ್ರಪಂಚದ ಎಲ್ಲ ಗ್ರಾಮಗಳಿಗೂ ಎಲ್ಲ ದೇಶಕ್ಕೂ ಪರಿಚಯ ಮಾಡಿಕೊಡಿರ್ತಕ್ಕಂಥ ಮಹನೀಯರು ಇವರು.
ಇಲ್ಲಿ
ಕಾಯಕವೇ ಕೈಲಾಸ. ನಾವು ಏನು ಕೆಲಸ ಮಾಡ್ತೀವಿ ಅದೇ. ನಾವು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಅದೇ ದೇವರು, ಶ್ರದ್ಧೆಯಿಂದ ಹೊಲಗದ್ದಲ್ಲಿ ಕೆಲಸ ಮಾಡಿದ್ರೆ ಅದೇ ದೇವರು, ತುಂಬ ಇಷ್ಟಪಟ್ಟು ಅಡುಗೆ ಮಾಡಿದ್ರೆ ಅದೇ ದೇವರು. ಇಷ್ಟಪಟ್ಟು ಮಾಡೋದಕ್ಕೂ ಕಷ್ಟಪಟ್ಟು ಮಾಡೋದಕ್ಕೂ ವ್ಯತ್ಯಾಸ ಇರುತ್ತೆ ಅಡುಗೆನ. ಅಯ್ಯೋ ನಮ್ಮ ಅತ್ತೆ ಹೇಳ್ತಾರಲ್ಲ ಅಂತ ಮಾಡೋದಕ್ಕೂ ಯಾಕೆ ಖುಷಿ ಖುಷಿಯಾಗಿ ಮಾಡೋದಕ್ಕೆ ಎಷ್ಟು ವ್ಯತ್ಯಾಸ ಇರ್ತದೆ ಅಲ್ವೇ? ಅಂದರೆ ಕಾಯಕವೇ ಕೈಲಾಸ. ತಾನು ಮಾಡೋದನ್ನು ಹಿರಿಯರು ಎಲ್ಲರಿಗೂ ಹಂಚಿ ಅದರಿಂದ ಒಳ್ಳೆಯ ಸದ್ಗತಿ ಸಿಗಲಿ ಅನ್ನೋ ಒಂದು ಮಹಾದುದ್ದೇಶ ಇಟ್ಕೊಂಡು ವಿಶ್ವಗುರುವಾಗಿ ಇವತ್ತು ಹೊರಹೊಮ್ಮಿದ್ದಾರೆ. ಈ ಒಂದು ಕಾರ್ಯಕ್ರಮನ ಇಂಥ ಮಹನೀಯರು ಶರಣ ಬಳಗ ಅಂತ ಮಾಡ್ಕೊಂಡಿದ್ದಾರೆ, ಚಾರಿಟಬಲ್ ಟ್ರಸ್ಟ್ ಅದು. ವೀರಶೈವರು ನಿಮ್ಗೆ ಗೊತ್ತಿರಬೇಕು. ಅವರು ಮನೆ ಮನೆಗೆ ಹಳ್ಳಹಳ್ಳಿಗೆ ಹೋಗಿ ಈ ಬಸವ ತತ್ವನ ಪ್ರಚಾರ ಮಾಡ್ತಕ್ಕಂಥ ಒಂದು ಕಾಯಕ ಇದು. ಅದೇ ಕಾಯಕಕ್ಕೆ ಇವರಿಬ್ಬರು ಕೈ ಜೋಡಿಸಿ ನಿಂತಿದ್ದಾರೆ, ಅವ್ರ ಬುದ್ಧಿಯವರು ಮತ್ತು ಅವರು ಅವರು ನಮ್ಮ ಜೊತೆಯಲ್ಲೇ ಕೆಲಸ ಮಾಡ್ಕೊಂಡಿದ್ದವರು ಅವರು. ಸೊ ಇದು ಒಂದು ಸದ್ವಿಚಾರ, ಇದರಿಂದ ನಾಲ್ಕಾರು ಜನಕ್ಕೆ ಒಳ್ಳೆಯದಾಗತ್ತೆ ಅಂತ ಹೇಳ್ತಾ ಇದೊಂದು ಅವಕಾಶ ಮಾಡಿಕೊಟ್ಟಂಥ ನಮ್ಮ ಕಿರ್ಗಾಲು ಶರಣ ಸಮಿತಿಯ ಅಧ್ಯಕ್ಷರು ಮತ್ತು ಇವ್ರಿಗೂ ಅಣ್ಣವ್ರಿಗೂ ನಾನು ನಮಸ್ಕಾರ ಸಲ್ಲಿಸ್ತಾ ಇದ್ದೀನಿ. ಜೈ ಕಿರ್ಗಾಲು.
ಈಗ ಸ್ವಾಮಣ್ಣ ಸ್ವಾಮಿಯವರು ಬಸವಣ್ಣವರ ಅನುಭವ ಚಿಂತೆ ಹಂಚಿಕೊಂಡು ಈ ಮಹಾಮನೆ ಕುರಿತು ಮಾತಾಡಿದ್ದಾರೆ. ಅವರು ಸಹ ನಮ್ಮ ನಮ್ಮ ಕೃಷಿ ಇಲಾಖೆ ಕೆಲಸ ಮಾಡ್ತಿದ್ರು. ಭಾಳ ಸರಳವಾಗಿ ವ್ಯಕ್ತಿ ಹಾಗೂ ಅಧಿಕಾರಿ ಇದ್ದರೂ ಅಹಂಕಾರ ಇರಲ್ಲ, ಎಲ್ಲರಿಗೂ ಸಮ ನೋಡಿ ಒಳ್ಳೆ ಒಳ್ಳೆ ಹಾರ್ಡ್ ವರ್ಕ್ ಅಂತ ಹೇಳ್ಬೋದು. ಅವರ ಕಾಯಕವೇ ಕೈಲಾಸ ಮಾಡಿ ಕಾಯಕ ಮಾಡಿ ಅವ್ರಿಗೂ ಸಹ ಅವರಿಗೆ ತುಂಬ ಶರಣಾರ್ಥಿಗಳು ಸೋಮಣ್ಣವರಿಗೆ. ಹಾಗೂ ಈಗ ನಮ್ಮ ಇವರಿಗೆ ಬೆಂಗಳೂರು ಬಸವ ಧರ್ಮ ಕೇಂದ್ರ ವತಿಯಿಂದ ಇವರು ಪ್ರತಿ ತಿಂಗಳು ಪ್ರತಿ ವರ್ಷ ಒಂದು ಇವರಿಗೆ ಒಂದು ಸನ್ಮಾನ ಮಾಡಬೇಕೆಂದು ರಾಜ್ಯ ಮಟ್ಟದ ಆಯ್ಕೆಯಾಗಿದೆ. ಅದು ಹೋದಾಗ ಮಾಡಬೇಕಾಯ್ತು, ಇವರು ಸ್ವಲ್ಪ ಡಿಲೇ ಆಯಿತು, ಮುಂದಕ್ಕಾಯಿತು. ಈಗ ಸನ್ಮಾನ ಪತ್ರವನ್ನು ಶರಣು ಓದಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ಕರ್ನಾಟಕ ರಾಜ್ಯ ಬಸವ ಧರ್ಮ ಕೇಂದ್ರ ಚಾರಿಟಬಲ್ ಟ್ರಸ್ಟ್, ನಾಗರಬಾವಿ, ಬೆಂಗಳೂರು. ಅಭಿನಂದನಾ ಪತ್ರ. ನೀ ಕೊಟ್ಟ ಭೂಮಿಗೆ ಮುಂದೆ ಕರಲು, ಹಿಂದೆ ಇಗ್ಗಲುಲು, ಅಲ್ಲಿಂದ ಆಚೆ ಮಧ್ಯಭೂಮಿ. ಮೂರು ನೆಲದ ಭೂಮಿಯ ಆರೈದು ಬೆಳೆ ಎನ್ನೆಂದೆಡೆ ಇದಾರ ವಶವೂ ಇಲ್ಲ ಅಲ್ಲ. ಕಾಮಭೀಮ ಜೀವಧನದೊಡೆಯ ನೀನೇ ಬಲ್ಲೆ. ಶರಣಿ ಶ್ರೀಮತಿ ಭಾಗ್ಯಮ್ಮ ಮತ್ತು ಶರಣ ಕೆ ಚನ್ನೇಗೌಡ. ಅರವತ್ತಾರನೇ ಮನೆಯಲ್ಲಿ ಮಹಾಮನೆ ಶರಣ ಸಂಸ್ಕೃತಿ ಕಾರ್ಯಕ್ರಮ. ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಇಪ್ಪತ್ತು ಇಪ್ಪತ್ತೈದು. ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು ಬನ್ನೂರು ಹೋಬಳಿ ಕೆಂಪೇಗೌಡನ ಕೊಪ್ಪಲು ನಿವಾಸಿ ಶರಣೆ ಶ್ರೀಮತಿ ಭಾಗ್ಯಮ್ಮ ಮತ್ತು ಶರಣ ಕೆ ಚನ್ನೇಗೌಡ.
ಕರಿಯಪ್ಪ, ನೀವುಗಳು ಬಸವ ತತ್ವ ಪ್ರಚಾರ ಹಾಗೂ ಸಾಂಸ್ಕೃತಿಕ, ಸಾಹಿತ್ಯಿಕ ಹಾಗೂ ಸಾಮಾಜಿಕ ಕಾರ್ಯಕ್ರಮಗಳನ್ನು ಆಸಕ್ತಿಯಿಂದ ತನು ಮನ ಧನದಿಂದ ತೊಡಗಿಸಿಕೊಂಡು ಆ ನಿಟ್ಟಿನಲ್ಲಿ ನೀವು ನಿಲ್ಲಿಸಿರುವ ಕೈಂಕರ್ಯವನ್ನು ತಮ್ಮನ್ನು ಗುರುತಿಸಿ ನಿಮ್ಮಿಂದ ಇನ್ನೂ ಹೆಚ್ಚಿನ ಸಮಾಜ ಸೇವೆಯಿಂದ ಜೀವನಕ್ಕೆ ಆನಂದ, ಬಸವ ಪ್ರಜ್ಞೆ ಆಗಬೇಕೆಂದು ಆಶಿಸುತ್ತಾ ಬಸವಾದಿ ಶರಣರ ಪ್ರೇರಣೆ ನಿಮ್ಮ ಮೇಲೆ ಸದಾ ಇರಬೇಕೆಂದು ಹಾರೈಸಿ ನಿಮ್ಮನ್ನು ಕರ್ನಾಟಕ ರಾಜ್ಯ ಬಸವಧರ್ಮ ಕೇಂದ್ರದ ವತಿಯಿಂದ ಅವರ ಗ್ರಾಮದಲ್ಲೇ ಮನೆಯಲ್ಲಿ ಮನ ಮಹಾಮನೆ ನಿತ್ಯ ಕಲ್ಯಾಣ ಆಯೋಜಿಸಿ ಸನ್ಮಾನ ಮಾಡಿ ಗೌರವಿಸಿ ಸವಾದಿಕರ್ಣ ಶರಣರ ಅನುಗ್ರಹ ಇರಲಿ ಎಂದು ಹಾರೈಸುತ್ತಾ ಈ ಅಭಿನಂದನಾ ಪತ್ರವನ್ನು ನೀಡಿರುತ್ತೇವೆ. ಬಸವಾದಿ ಶರಣರ ಸದಾ ಅನುಗ್ರಹ ಇರಲಿ ಎಂದು ಹಾರೈಸುತ್ತೇವೆ. ಚನ್ನಬಸವಯ್ಯ, ಗೌರವಾಧ್ಯಕ್ಷರು.
ಜಯ ಬಸವೇಶ ಶರಣಾರ್ಥಿಗಳು. ಅರವತ್ತಾರನೇ ಮಹಾಮನೆ ಕಾರ್ಯಕ್ರಮದ ಕೆಂಪೇಗೌಡ ಕೊಪ್ಪಲು, ಬನ್ನೂರು ಹೋಬಳಿ, ನರಸೀಪುರ ತಾಲೂಕು ಅವರ ಮಹಾಮನೆಯಲ್ಲಿ, ಕರಿಯಪ್ಪನವರ ಮನೆ ಮಹಾಮನೆಯಲ್ಲಿ ಶರಣ ಸಂಸ್ಕೃತಿ ಕಾರ್ಯಕ್ರಮವನ್ನು ಆಯೋಜಿಸಿ ಇವರಿಗೆ ಶರಣ ದಂಪತಿಗಳಿಗೆ ಸನ್ಮಾನ ಮಾಡಿ, ಸತ್ಕಾರ ಮಾಡಿ, ಅವರಿಗೆ ಆಯುಸ್ಸು ಆರೋಗ್ಯ ಕೊಡಿ ಎಂದು, ಅವರಿಗೆ ಬಸವಾದಿ ಶರಣ ಶರಣರ ಸದಾ ಇರಲಿ ಎಂದು ಹಾರೈಸುತ್ತೇವೆ. ಹೇಳಿ ಎಲ್ಲ ಶರಣ ಶರಣಾರ್ಥಿಯನ್ನು.
ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.